ಇನ್ಮ್ಯಾಗ ಬಾಳ ಹುಷಾರಾಗಿರ್ಬೇಕು ನೃತ್ಯ ನೀನು. ಆ ಸರಿ ಏನ? ಅಲ್ಲಿ ಇಲ್ಲಿ ಏನು ಎತ್ತದಂಗ ಮಾಡ್ದಂಗ ಒಂದು ಚೊಂಬು ಎತ್ತು ಕೂಡ್ದು. ಆ ಅವ್ವಂಗ್ ಹೇಳು, ಅವ್ವ ತಂದ್ಕೊಡ್ತಾಳ.
ಸರಿ ಕಣ್ರಿ, ನೀವ್ ಹೆಂಗ್ ಹೇಳ್ತೀರ ಹಂಗ ಇರ್ತೀನಿ. ಹ್ಮ್ ಒಂದ್ ಹೆಜ್ಜೆನೂ ಸುಧಾ ಇಡಕ್ ಬಿಡಕಿಲ್ಲ. ಅದಕ್ಕೆ ಸ್ವಲ್ಪ ಹೊತ್ತು ಬಿಸಿಲುಗಾರು ಕಾಯೋಣ, ಹೊರಕ್ ಬರಕ್ಕೆ ಬಿಡಕಿಲ್ಲ ಮಾರಾಯ ನೀನು. ಅದಕ್ಕೆ ಬೆಳ್ ಬೆಳಗ್ಗೆನೆ ಎಂಟೂವರೆ ಒಂಬತ್ತು ಗಂಟೆ ಎಲ್ಲ ಬಿಸಿಲು ಬಂದಿರೋದು ಅದಕ್ಕೆ ನಾನು.
ನೀನು ನನ್ನನ್ ಮೆಚ್ಚಿ ಬಂದಿರೋಳು, ನನ್ ಕಷ್ಟ ಎಲ್ಲ ಅರ್ಥ ಮಾಡ್ಕೊಂಡು ನೀನು ಮೂರ್ನಾಲ್ಕು ತಿಂಗಳು ಕಷ್ಟ ಬಿದ್ದು ಮಗುನ್ ಮಾಡ್ಕೊಂಡ್ರೋಳು. ನನಗ್ ಗೊತ್ತೈತಿ ಹೆಂಗ್ ಕಷ್ಟ ಬಿದ್ದಿದಿ, ಏನ್ ಮಾಡಿದಿ ಅಂತ ಹೇಳಿ. ನನ್ಗೋಸ್ಕರ ನೀನ್ ಜೀವ ಇದ್ ಮಾಡ್ಬೇಕಾದ್ರೆ ನಿನ್ಗೋಸ್ಕರ ನಾ ಜೀವ ಬಿಡದ್ರಾಗ ಏನೈತಿ? ಹಾ, ನನ್ಗೋಸ್ಕರ ಪ್ರತಿಯೊಂದ್ ಕಷ್ಟನೂ, ನನ್ಗೇನು ಕಷ್ಟ ಇಲ್ಲ ಅಂದ್ರು ನೀನ್ ಕಷ್ಟಪಟ್ಟು ನಂಗೊಂದ್ ಮಗು ಕೊಡ್ತಿದ್ಯಾ ಅನ್ಮ್ಯಾಗ ನಾನ್ ನಿನ್ ಪರವಾಗಿ ನಿಲ್ಲಬೇಕು ಮೀ.
ನನ್ಗಂತೂ ಬಹಳ ಖುಷಿ ಐತ್ರಿ. ಆದ್ರೆ ನಂಗೆ ನಮ್ಮ ಅಕ್ಕನ್ ನೋಡ್ಬೇಕನ್ನೋದ್ ಬಹಳ ಆಸೆ ಐತಿ. ನಮ್ಮ ಅಕ್ಕ ಎಲ್ಲವಳೋ ಏನ್ ಮಾಡ್ತಾಳೋ ಒಂದು ಅರ್ಥ ಐತಿಲ್ಲ. ಆಕಿನ ನೋಡ್ದಂಗ ಬ್ಯಾಸ್ರ ಆಗ್ತೈತಿ ಕಣ್ರಿ. ಒಂದ್ ಕಿತನಾರು ಆಕಿನ್ ನೋಡ್ಬೇಕಂತೇಳಿ ಬಹಳ ಆಸೆ ಐತಿ. ಮಯೂರಿ, ನಿಂತು ಪ್ರಜದ ಮದ್ವೆ ಆಗೋವರೆಗೂ ಬಾ. ನೀನು ಮಯೂರಿ ಅನ್ನೋದು ಯಾರಿಗೂ ಗೊತ್ತಾಗಬಾರ್ದು, ನಿನ್ ತಂಗಿಸ್ಗೂ ಸುಧಾ ಗೊತ್ತಾಗಬಾರ್ದು, ಸರಿ ಏನ? ಹ್ಮ್ ಹುಷಾರಾಗಿ ಮೇಂಟೈನ್ ಮಾಡು. ಇಲ್ಲ ಅಂದ್ರ ನೋಡು ಪ್ರಜು ನಿನ್ ಮದ್ವೆ ಆಗಕ್ಕಿಲ್ಲ. ಆಮ್ಯಾಗ ನೀನೇ ಮಯೂರಿ ಅಂತ ಗೊತ್ತಾದ್ರೆ ಎಲ್ಲ ಎಡವಟ್ಟಾಗ್ಬಿಡ್ತಾವ. ನಿಮ್ಮ ತಂಗಿನೇ ಅಲ್ಲಿ ಯಾರು ಅಲ್ಲಿ ಹೇಳ್ಕೊಡ್ದು ನೀನು. ಸರಿ ಕಣಂಟಿ, ಆಯ್ತು. ಹ್ಮ್ ನೀವ್ ಹೇಳ್ದಂಗೆ ಮಾಡ್ತೀನಿ. ಯಾರಿದ್ರಿಗೂ ಏನು ಹೇಳ್ಕೊಳಕಿಲ್ಲ. ಒಟ್ ನಂಗ್ ನನ್ ತಂಗಿ ಎಷ್ಟ್ ಚೆನ್ನಾಗ್ ಅವಳಲ್ಲ ಬಸ್ರಿ ಆದ್ಮ್ಯಾಗ ನೋಡಕ ಒಂಥರ ಚೆನ್ನಾಗೈತಿ ಕಣಕ. ಹ್ಮ್ ಸರಿ ಸರಿ ನಡಿ, ನೀನ್ ನೋಡ್ಬೇಕು ಅಂತ ಕರ್ಕೊಂಡ್ ಬಂದಿನಿ, ಸುಮ್ಕ ಬಾ. ಹ್ಮ್ ಜಾಸ್ತಿ ಮಾತಾಡ್ಕೊಬೇಡ ಬಾ. ಏನಪ್ಪ ವೆಂಕಟೇಶ, ಚೆನ್ನಾಗಿದ್ಯಲ್ಲ? ನಮ್ನಂತೂ ಮರ್ತೇ ಬಿಟ್ಟಲ್ಲ. ಮಲ್ಲಿಕಮ್ಮ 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 ಅಂತ ಮೂರೊತ್ತು ಮಾತಾಡ್ತಿದ್ದೆ, ಮರ್ತ್ಬಿಟ್ಟಲ್ಲ.
ಓ ಮಲ್ಲಿಕಮ್ಮ, ನೀವೇನಾ? ನಾನ್ ಯಾರು ಅನ್ಕೊಂಬಿಟ್ಟೆ. ಇವತ್ತ ಯಾರು? ಇವತ್ತ ಮೊದ್ಲಕ್ಕಿಂತ ನೋಡ್ತಿರೋದು. ಅಕ್ಕ, ನಿಮ್ ಹೆಸ್ರೇನು? ಯಾರ್ ನೀವು?
ಏ ನನ್ ತಂಗಿ ಮಗಳು ಕಣಲ್ಲ. ಹ್ಮ್ ನನ್ನ ಆಂಟಿ ಅನ್ನುತ್ತೆ ಆದ್ರೂ, ಯಾಕಂದ್ರ ಆಂಟಿ ಆಂಟಿ ಅಂತ ಅಭ್ಯಾಸ ಇದಕ್ಕ ಇಲ್ಲ ಅಮ್ಮ ಅನ್ನುತ್ತೆ. ಹ್ಮ್ ಮಂಡೋದರಿ ಅಂತ ಹೇಳಿಕಲ್ಲ.
ಹೌದೇನಾ? ಆ, ಸರಿ ಮಲ್ಲಿಕಮ್ಮ, ಮಾತಾಡ್ತಿರ್ರಿ. ಹ್ಮ್ ಈಕಿ ಜೊತೆ ಮಾತಾಡ್ತಾ ಕುತ್ಕೊಳ್ರಿ, ಅವ್ವಗ್ ಕರ್ಕೊಂಬತ್ತೀನಿ. ಆಕೆ ಹಿತ್ಲಿಗೆಲ್ಲ ಹೋಗಾಳ, ಕರ್ಕೊಂಬತ್ತೀನಿ. ಆ ಮಯೂರಿ ಇದು ಮೃತ್ಯು ಜೊತೆ ಮಾತಾಡ್ತೀರಿ. ಮಯೂರಿ ಅನ್ನೋದೇ ಬರುತ್ತೆ ನೋಡ್ರಿ. ಅವಳು ಹೋಗಿದ್ರು ಅವಳು ನೆನ್ಪ್ ಮಾತ್ರ ಹಂಗ ಐತಿ.
ಬಿಡಪ್ಪ, ಎಲ್ಲ ಒಂದ್ ಕಡೆ ಚೆನ್ನಾಗಿರ್ತಾಳ. ಹ್ಮ್ ಅವಳಗ ಪಾಪ ಅನ್ಯಾಯ ಆಗ್ಬಿಟ್ಟಿತ್ತು, ಇನ್ಮ್ಯಾಗಾರು ಚೆನ್ನಾಗಿರ್ತಾಳ, ಯೋಚನೆ ಮಾಡ್ಬೇಡ. ನಾನು ಕರ್ಕೊಂಡ್ ಹೋಗಿನಿ ಕಣ, ಅಲ್ಲಿ ಇಲ್ಲಿ ಓದ್ಸಕ್ ಬಿಟ್ಟಿನಿ. ಹ್ಮ್ ಫ್ಯಾಷನ್ ಡಿಸೈನರ್ ಅವು ಇವು ಕಲೀಲಿ ಅಂದ್ಬಿಟ್ಟು ಬೆಂಗಳೂರಾಗ್ ಬಿಟ್ಟು ಬಂದಿನಿ ಕಣ. ಹ್ಮ್ ಚೆನ್ನಾಗ್ ಕಲಿತಾಳ ತಗ. ಹೌದೇ ಮಲ್ಲಿಕಮ್ಮ, ನಮ್ಮ ಅಕ್ಕ ಚೆನ್ನಾಗವಳೆ. ಅಯ್ಯೋ ನಿಮ್ ಬಾಯಾಗಿ ಮಾತ್ ಕೇಳಿ ನಂಗೆ ಬಹಳ ಖುಷಿ ಆಗ್ಬಿಡ್ತು. ನಮ್ಮ ಅಕ್ಕ ಚೆನ್ನಾಗಿದ್ರೆ ಸಾಕು ನನ್ಗೆ. ಹ್ಮ್ ನಮ್ಮ ಅಕ್ಕ ಹೆಂಗವಳೆ ಅಂದ್ಬಿಟ್ಟು ಈಗ ತಾನೇ ನಂಗೆ ಅಣ್ಣನ ಜೊತೆ ಮಾತಾಡ್ತಿದ್ದೆ.
ಸರಿ ಕಣಕ, ಮಾತಾಡ್ತಿರ್ರಿ, ನಾನು ಹಿಂಗ್ ಹೋಗಿ ಹಿಂಗ್ ಬರ್ತೀನಿ. ಹಾ, ನನ್ ಕೆಲ್ಸ ಐತಿ ಒಂಚೂರು. ಅವ್ವನ್ ಕೂಗಿ ಹೇಳ್ಬಿಟ್ಟು ಹೋಗ್ತೀನಿ. ಹಿತ್ಲು ಕಡೆ ಹೋದ್ಲು ಒಂಚೂರು ಹೂವ ಕುಯ್ಬೇಕು ಅಂತೇಳಿ ಮಾತಾಡ್ಕೊಂಡು ನಿಂತ್ಕೊಳ್ರಿ, ಬರ್ತೀನಿ ಅಷ್ಟೊಳಗೆ.
ಎಷ್ಟ್ ತಿಂಗಳಾಗಿದೆ ನಿಮ್ಗೆ? ಹಾ ಮಗು ಎಲ್ಲ ಚೆನ್ನಾಗಿದೆ ತಾನೇ ಹೊಟ್ಟೆ ಒಳಗಡೆ? ಅಕ್ಕ ನಿಮ್ಮನ್ನ ನೋಡ್ತಿದ್ರೆ ನಮ್ಮ ಅಕ್ಕನೇ ನೆನಪು ಬರ್ತಾಳೆ ಕಣೆ. ನಮ್ಮ ಅಕ್ಕ ಏನಾರು ಫ್ಯಾಷನ್ ಬಟ್ಟೆ ಈ ತರ ಹಾಕೊಂಡ್ರೆ ನಮ್ಮ ಅಕ್ಕ ನಂಗೆ ಕಾಣ್ತೀರಾ ನೋಡಿ ನೀವು. ನಮ್ಮ ಅಕ್ಕ ಮಯೂರಿ ಕಣ್ಣಂಗೆ ಕಾಣ್ತೀರಾ. ಮಂಡೋದರಿ ಎಲ್ಲ ನಿಮ್ಮ ಹೆಸರು ಚೆನ್ನಾಗಿದ್ರ ಅಕ್ಕ. ಹ್ಮ್ ನಮ್ಮ ಅಕ್ಕನುವೆ ಹಿಂಗೆ ಆಗ್ ಬಂದ್ರೆ ಸಾಕಪ್ಪ, ನಮ್ಮ ಅಕ್ಕನ ಜೀವನ ಚೆನ್ನಾಗಾಗ್ಬಿಟ್ರೆ ಸಾಕು. ಅಯ್ಯೋ ನಾನು ಇಲ್ವಾ ಚೆನ್ನಾಗ್ ಮಾಡ್ತೀನಿ, ನೀನ್ ಯೋಚನೆ ಮಾಡ್ಬೇಡ. ಹ್ಮ್ ಬೆಂಗಳೂರಾಗ ಕರ್ಕೊಂಡ್ಬಿಟ್ಟಿನಿ. ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಳ್ಳಿ, ಆಮೇಲೆ ಈ ಕಡೆ ಬರ್ತಾಳ, ಆಮ್ಯಾಗ ನೀನ್ ಮಾತಾಡ್ತಾಳ, ಅಲ್ಲಿವರೆಗೂ ಇವಳನ್ನ ಅಕ್ಕ ಅನ್ಕ.
ವಾ ಮಲ್ಲಿಕಮ್ಮ ನೀನೇನ? ನನ್ ಮಗ ಈಗ ತಾನೇ ಹೇಳೋದ, ಯವ್ವ ಮಲ್ಲಿಕಮ್ಮ ಬಂದಾಳು ಹೋಗು ಅಟ್ಟಿ ತಕ ಅಂತೇಳಿ. ಓ ಏನ್ ಚೆನ್ನಾಗಿದೆ ಮಲ್ಲಿಕಮ್ಮ. ಏನ ಎಲ್ಲ ನಿನ್ ಮಗ ಬೆಂಗಳೂರಾಗ ಕಳ್ಸಿದಿ ಓದ್ಸಕ ಅಂದಿ, ಇನ್ನ ಬಂದಿಲ್ಲ ಏನ ನಿನ್ ಮಗ? ಈ ಹುಡುಗಿ ಯಾರು? ನೋಡ್ದಂಗೆ ಏನಿಲ್ಲ ಈ ಹುಡುಗಿನ.
ಅಯ್ಯೋ ಗುಂಡಮ್ಮ, ಒಂದೇ ಸಮನೆ ಬಡ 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 ಅಂದ್ರೆ ಹೆಂಗ ಮಾತಾಡೋದು. ಇವಳ ಹೆಸರು ಮಂಡೋದರಿ ಅಂತೇಳಿ. ಹಾ, ನನ್ ತಂಗಿ ಮಗಳು. ಆದ್ರೆ ಚಿಕ್ಕಮ್ಮ ಅಂತ ನನ್ನೇ ಕೂಗುತ್ತೆ, ಆದ್ರೆ ನಮ್ಮ ಅಕ್ಕನ ಮಗಳು ಅಂತ ತಿಳ್ಕೊಂಬತ್ತೀನಿ ಎಲ್ಲಾ ಜೊತೆಗೂ. ನಮ್ಮ ಅಕ್ಕನ ಮಗಳು ಕಣ ಇವಳು ಮಂಡೋದರಿ ಅಂತೇಳಿ. ಹ್ಮ್ ಒಂದ್ ಅಷ್ಟ್ ತಿಂಗಳು ಇದ್ದೋಯ್ತೀವಿ ಅಂತ ಬಂದೈತಿ. ಹ್ಮ್ ನಾನೇ ಇಲ್ಲಿ ಓದಿಸ್ಕಮ್ಮ, ನಮ್ಮ ಮನ್ಯಾಗೂ ಯಾರು ಇಲ್ಲ, ನನ್ ಮಗನು ಇನ್ನ ಬಂದಿದ್ದಿಲ್ಲಲ್ಲ ಬ್ಯಾಂಗ್ಳೂರಿಂದ, ಅದಕ್ಕೆ ಇವತ್ತು ನಾಳಕ ಬರ್ಬೋದ ನನ್ ಮಗ, ಅದಕ್ಕೆ ಇವಳನ್ನ ಬಾರವ ಅಂದಿ ಬಂದವಳೆ ಕಣ.
ಹೆಂಗೋ ಕಣವ ಮಹಿಳಾ ಸಂಘದ ಅಧ್ಯಕ್ಷ ಆಗಿ ಹಾ ಹೆಂಗ ಇದ್ದಿ ನೋಡ, ಎಲ್ಲಾರ್ಗು ಬೆಚ್ಚ ಬೀಳ್ಸ್ಕೊಂಡು. ಅದ್ರಾಗುವ ಆ ರುದ್ರಿ ಮಗ ನೀನಂದ್ರೆ ನಡುಕ್ತಾನ ನೋಡ. ಬಾರೋ ಮುಂದಕ್ಕ, ಎದಕ್ ಹಿಂದಕ್ಕ ನಿಂತಿದ್ದಿ? ಏನ್ ನಿನ್ ಹೆಸ್ರಂದ್ರಲ್ಲ ಮಂಡೋದರಿ. ಆ ನೀನ್ ನೋಡ್ತೀರ ನಮ್ಮ ಇವ್ರಿನ ಏನ್ ನೆನ್ಪಕ್ ಬರ್ತಾಳೆ ಕಣವ. ಎಲ್ಲೋದ್ಲೆ ಮಲ್ಲಿಕಮ್ಮ ಆಕಿ? ಆ ಎಲ್ಲೋದ್ಲು ಬಿಟ್ಲು ಹೇಳೆ ಒಂಚೂರು, ನಾವಾರು ಹೋಗ್ ನೋಡ್ಕೊಂಬತ್ತೀವಿ. ಪಾಪ ಇಲ್ಲಿಂದ ಬರಕಟ್ಟದ್ಮ್ಯಾಗ ನೋಡಕ ಹೊಟ್ಟೆ ಉರಿಯುತ್ತೆ ಕಣ ಹೆಣ್ಮಗಿನ.
ನಮ್ಮ ಅತ್ತೆ ನನ್ ಗಂಡ ಎಲ್ಲ ಎಷ್ಟು ಒಳ್ಳೆಯವ್ರು. ನಾನೇ ಈ ಮನೆಯಿಂದ ಹೋಗಿ ಅದೇನೋ ಒಂಥರಲ್ಲ ಬೀದಿ ಬೀದಿ ಅನುಭವಿಸೋ ಆಯ್ತು. ಮಲ್ಲಿಕಮ್ಮ ಇಲ್ಲ ಅಂದಿದ್ರೆ ನನ್ನ ಜೀವನ ಇವತ್ತು ಬರ್ಬಾತ್ ಆಗ್ಬಿಡೋದು. ಏನ್ ಮಾಡ್ತೀಯ, ಎಲ್ಲದಕ್ಕೂ ಒಂದ್ ಋಣ ಅಂತ ಇರುತ್ತೆ. ನನ್ಗ ಹಣೆ ಬರ್ದಲ್ಲಿ ಇದ್ದಿದ್ದೆ ಇಷ್ಟ್ ದಿನ ಅಂತ ಸುಮ್ನಾಗ್ಬಿಡ್ಬೇಕು. ಬಾರವ ಮುಂದಕ, ಏ ಮಂಡೋದರಿ ಬಾ ಮುಂದಕ, ಎದಕ್ಕಿಂದನೇ ನಿಲ್ತಿ ಬಾ ಮುಂದಕ.
ನನ್ ಜಿಂಕೆ ಮರಿ ಇಲ್ಲಿಗ ಬಂದಾಳ ಅಂತ ನನ್ಗೆ ಗೊತ್ತು. ಹಾ, ಅವ್ರ ಚಿಕ್ಕವ ಇತ್ತಾಗ ಕರ್ಕೊಂಬತ್ತಿದ್ರು. ಅದಕ್ಕೆ ನನ್ ಮಂಡೋದರಿ ನೋಡಕ್ಕೆ ಓಡ್ ಬಂದಿ. ಜಿಂಕೆ ಮರಿ ನೋಡ್ತೈತೆ ಓಣ್ಣ ಮಗ ಟೂ do do do. ಬಲಂಗ ಜಾಗದ್ನಲ್ಲ ನಮ್ಮೂರ್ ಹುಡ್ಗ ಟೂ do do do. ಗುಂಡಜ್ಜಿಯಾ ಗುಂಡಜ್ಜಿ, ಏ ಚೆನ್ನಾಗಿದ್ಯಾ? ನಮ್ಮ ಅವ್ವ ಒಂಚೂರು ಚೆನ್ನಾಗವಳ ಗುಂಡಮ್ಮ ಕೇಳ್ಕೊಂಬರೋಗ ಒಂದು ನಿನ್ಗೇನು ಹುಷಾರಿಲ್ಲ ಅಂತಿದಂತೆ.
ಎದಕ್ಕಜ ಎದಕ್ಕಜ ಬಂದಿ ನಮ್ಮ ಮಟ್ಟಿ ತಕ? ನಿನ್ನ ಯಾರಜ ಬಾ ಅಂತಂದೋರು, ಎದಕ್ ಬರಕ್ ಹೋಗಿದ್ದೆ ನಮ್ಮ ಮಟ್ಟಿಗ? ಹಾ ನನ್ಗ ನೀನ್ ನೋಡಿದ್ರ ಮೈಯೆಲ್ಲ ಉರಿತಾವ. ಎದಕ್ ಬಂದಿದ್ದಿ? ಏನೋ ಬೀಟಾಕನ್ ಬಂದಿರಂಗಿದ್ದಿ ನಮ್ಮ ಮಟ್ಟಿ ತಕ, ಎದಕ್ ಬಂದಿ?
ಏನಮ್ಮ ಅವು ಕೇಳ್ಬರೋಗು ಅಂತ ಅದಕ್ಕ ಬಂದಿ. ಆ ಜಗಳ ಮಾಡ್ತೀವಪ್ಪ, ಇವತ್ತೆಲ್ಲ ನಾಳೆ ಜಗಳ ಮಾಡ್ತೀವಿ. ಆದ್ರೆ ಅಕ್ಕಪಕ್ಕದವ್ರು ಅಂದ್ರೆ ಒಂದಾಗಿರ್ಬೇಕಲ್ಲ. ಹ್ಮ್ ಇನ್ಯಾವ ಕಲ್ತ್ಕೊಳ್ಳೋದು ಗುಂಡಮ್ಮ ನೀನು? ಹಿಂಗಾಗ್ಬಿಟ್ರೆ ಹೋಲಿ ಬಿಡ ನೀನು, ನನ್ಗ ಬೇಸರ ಹೋಗ್ಬಿಡುತ್ತ. ಹಿಂಗ್ ಮಾಡ್ಬಾರ್ದು ನೀನು. ನಾವೆಲ್ಲ ಚೆನ್ನಾಗಿರ್ಬೇಕಾಗೋರು ಮುಂದೆ, ಆ ಚೆನ್ನಾಗಿರ್ಬೇಕಾಗೋರು. ನೋಡು ಹಿಂದೆ ಬಕ್ಕೋರೆಲ್ಲ ಹುಡುಗಿ ಎಲ್ಲ ನಿಂತವಳೆ, ನನ್ ಬಗ್ಗೆ ಏನ್ ಅನ್ಕೊಳಕಿಲ್ಲ. ನಿನ್ ಹಿಂಗ್ ಮಾತಾಡಿದ್ರೆ ಎಲ್ಲರೂ ಖುಷಿ ಖುಷಿಯಾಗಿರೋಣ ಅಷ್ಟೇ. ನಾನು ಇನ್ನೇನು ಕೇಳ್ಕೊಳಕಿಲ್ಲ. ಖುಷಿ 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 ಖುಷಿಯಾಗಿರ್ಬೇಕು.
ಮಾಡ್ತೀಯಪ್ಪ, ನೀನ್ ಜಗಳ ಮಾಡ್ತಿ, ನೀನ್ ಮಾಡಕ್ಕಿಲ್ಲ ಅಂತಂದೋರು ಯಾರು? ನೀನ್ ನಮ್ಮನೆ ಹುಡ್ಗಿನ ಆರ್ಸ್ಕೊಂಡ್ ಹೋದಲ್ಲ, ಈಗ ಹುಡ್ಗಿನ್ ನೋಡಕ್ ಬಂದಿ? ಆ ಹುಡ್ಗಿ ಮಲ್ಲಿಕಮ್ಮನ್ ತಂಗಿ ಮಗಳ ಅಕ್ಕನ್ ಮಗಳ ಬಂದವಳಲ್ಲ, ಅದಕ್ ಬಂದಿ ಎಲ್ಲ ನೀನು? ಏ ಹುಚ್ಚ ನನ್ ಮಗನ, ಇಂಥವೆಲ್ಲ ಬಿಟ್ಬಿಡು, ಉದ್ಧಾರ ಆಗ್ತಿ. ಹ್ಮ್
ಸರಿ ಬಿಡು ಆಯ್ತು, ನೋಡಕ್ಕೂ ಬರಕಿಲ್ಲ ಬಿಡಕ್ಕೂ ಬರಕಿಲ್ಲ, ಎದಕ್ ಹಂಗ ಹೋಯ್ಕಂತಿ? ಹೋಗ್ತೀನಿ ತಗ. ಹಾ, ಒಳ್ಳೆ ಹುಚ್ಚಮ್ಮಿ ಆಡ್ದಂಗ ಆಡ್ಬೇಡ, ನಾನು ಹೋಗ್ತೀನಿ.
<laughs> ಆದ್ರೂ ಚೆನ್ನಾಗ್ ಬೈತೀರಮ್ಮ ನೀವಂತೂ, ಬಯ್ಯ ಬೋಗ್ಳಕ್ಕೆ ಅದ್ರ ಹೋಗ್ಬಿಟ್ಟ ಹುಡ್ಗ.
ಜಿಂಕೆ ಮರಿ ನಗ್ತೈತೆ ನೋಡ್ಲ ಮಗ, ಟೂ do do do. ಬಲಗಂಚ ಆಗತ್ತೆ ನಮ್ಮೂರ್ ಹುಡ್ಗ ಟೂ do do do. ಹೆಂಗ್ ನಗ್ತೈತ್ ನೋಡ ಹುಡ್ಗಿ. ಒಬ್ಬೊಬ್ಬ ಇನ್ ಹುಡುಗ ನಗುನ ನೋಡ್ಬಿಟ್ರ ಹುಡುಗರು ಪಿದಾ ಪಿದಾ ಆಗ್ಬಿಡ್ತಾರ.
ನೋಡೆ ನೋಡೆ ಮಂಡೋದರಿ, ನೀನ್ ನೋಡಕ್ಕೋಸ್ಕರ ಯಾವ ಯಾವ ನೆಪ ಮಾಡ್ಕೊಂಡ್ ಬರ್ತಾನ. ಒಟ್ನಾಗ ಆದಷ್ಟು ಬೇಗ ಇವ್ನು ನಿನ್ ಮದ್ವೆ ಆಗ್ಬೇಕು, ಇವನೇ ಹಿಂದೆ ಬಿದ್ದು ಮದ್ವೆ ಆಗ್ಬೇಕು. ನಿನ್ಗೊಂದ್ ಹುಡುಗರಾಗವರೆಗೂ ನೀನು ಮಯೂರಿ ಅಂತ ಗೊತ್ತಾಗಬಾರ್ದು. ಅವಾಗ ಅವಾಗ ಇವ್ ನನ್ ಮಗನ್ ಬುಗುರಿ ಆಡ್ಸ್ಕೊಂಡ್ ಆಡ್ಸೋದು. ಹೆಂಗ ಮಲ್ಲಿಕಮ್ಮ ನೀವಿರೋದಕ್ಕೆ ನಾನು ಇವತ್ತು ಇಷ್ಟು ಖುಷಿಯಾಗಿರೋದು, ಯಾವಾಗ್ಲೂ ಹಿಂಗೆ ಖುಷಿಯಾಗಿರ್ಲಿ ಅಂತ ನನ್ ಜೀವನ ನೀವು ಕೇಳ್ಕೊಳ್ಳೋದು. ನಿಮ್ನ ನಾನ್ ಯಾವತ್ತೂ ಕೇಳ್ಕೊಂತೀನಿ, ನೀವು ಯಾವತ್ತೂ ಖುಷಿಯಾಗಿರ್ಬೇಕು ಅಂತೇಳಿ.
ಹೋಗ್ತೀಯಾ ಇಲ್ಲ ಅಂದ್ರೆ ಕಸಿನ್ ಮರಿ ತಕೊಂಡ್ ಬಡಿಬೇಕಾ? ಹಾ ಬಾರ್ಗೆನ ತಕೊಂಡ್ ಬಡಿಯೋದ್ ಬೋಳು ನೋಡು, ಸುಮ್ಕ ಬಿಡಕ್ಕಿಲ್ಲ. ಕಾಲ್ ಮರಿ ಕಸಿನ್ ಬಾರ್ಗೆ ಎರಡು ತಕೊಂಡ್ ಬಡಿತೀನಿ. ಹೋಗಲ್ಲ ಹೋಗಲ್ಲ, ಬಂದ್ಬಿಡ್ತಾನೆ. ಹಾ ಬಂದ್ ಬಂದು ಅಲ್ಲಿ ಕಿರ್ಕೊಂಡ್ ನಿಂತ್ಕೊಂತಾರೆ, ಯಾವ್ದಾದ್ರು ಹೊಸ ಹೆಣ್ಮಕ್ಳು ಕಾಣಂಗೇ ಇಲ್ಲ. ಹಾ ಫಸ್ಟ್ ನೋಡಿದ್ರೆ ನನ್ ಸೊಸೆಯ ಬಿಟ್ಟಾಕೊಂಡ್ ಓಡೋದೆ, ಇವಾಗ ನೋಡಿದ್ರೆ ಅದ್ ಯಾವ್ದೋ ಒಂದ್ ಹುಡ್ಗಿ ಬಂದೈತೆ, ಅವನ್ನ ಇದ್ ಮಾಡ್ಕೊ ಬಂದಾನೆ. ಹೋಗಲ್ಲ.
ಎದಕ್ ರೇಗ್ತಿ? ಹೋಗ್ತೀನಿ ಬಿಡು, ಆಯ್ತು. ಹೋಗಕ್ಕ ಇವಳ ಹಿಂಗ ಆಗ್ಬಿಡ್ತು ನೀನು. ಹೋಯ್ತೀನಿ ತಕ.
ಆದ್ರೂ ಹೊಲ್ದ ಹತ್ರ ಹಿಂಗ್ ಕುತ್ಕೊಳಕ ಚಂದ. ಹ್ಮ್ ನಮ್ಮ ಹೊಲ್ದಾಗ ನಾವು ಕುತ್ಕೊಂಡ್ರೆ ಏನೋ ಒಂಥರ ಖುಷಿಯಾಗಿದ್ದು ಬಿಡ್ತೀವಿ. ಓ ಮಗಳೇ, ಇಲ್ಲೇ ಕೂತಿಯೇನ? ಇಲ್ಲೇ ಮಕ್ಕ, ಹ್ಮ್ ಎತ್ತಾಗ ಹೋಗ್ಬೇಡ, ಬರ್ತೀನಿ. ಹಾ ಅಲ್ಲಿ ಒಂಚೂರು ನೀರ್ ಹಾಯಿಸ್ಬೇಕು, ಯಾರು ಆಳ್ ಬಂದಿಲ್ಲ ಇವತ್ತು, ನಾನೇ ನೀರ್ ಹಾಯಿಸ್ ಬರ್ತೀನಿ ಹೊಲಕ್ಕೆಲ್ಲ, ಆ, ಗದೆಗೆಲ್ಲ. ನೀನೇ ಕುತ್ಕ ಇಲ್ಲಿ. ಹಾ ಸರಿ ಏನ? ಸರಿ ಮಮ್ಮಿ ಆಯ್ತು, ನಾನು ಇಲ್ಲೇ ಕುತ್ಕೋತೀನಿ, ನೀನ್ ಏನು ಯೋಚನೆ ಮಾಡ್ಬೇಡ, ಹೋಗ್ ಬರೋ. ಹ್ಮ್ ಜಟ್ನೆ ಬಾ, ನನ್ಗೊಬ್ಳಿಗೆ ಇಲ್ಲಿ ಭಯ ಆಗುತ್ತೆ. ಹ್ಞೂ ಸರಿ ಮಗಳೇ, ಇಲ್ಲೇ ಕುತ್ಕ, ಎತ್ತಾಗ ಹೋಗ್ಬೇಡ, ಸರಿ ಏನ? ಹಾ ಇಲ್ಲ ಮಕ್ಕಂಡಿರ್ ಬರ್ತೀವಿ.
ಕನಸಲೂ ನೀನೆ ಮನಸಲೂ ನೀನೆ, ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ.
ಅಯ್ಯಯ್ಯೋ ಮಾಮ, ನೀನ್ ಎದಕ್ಲ ಬರಕ್ ಹೋಗಿದ್ದಿ? ನಮ್ಮ ಅವ್ವಂಗ್ ಗೊತ್ತಾದ್ರೆ ಪುಟ್ಟಳಲ್ಲ, ತುಳ್ದ ಸೈಸ್ಬಿಡ್ತಲ್ಲ ಕಲ, ಎದಕ್ಲ ಬಂದಿದ್ದಿ ಮಾಮ? ಅಯ್ಯಯ್ಯೋ ಮಾಮ.
ನೀ ನನ್ನವಳು, ನಾನ್ ನಿನ್ನವನು, ಅದಕ್ಕ ಬರ್ತಿರ್ತೀನಿ ಬರ್ತಿರ್ತೀನಿ ಚಿನ್ನಮ್ಮ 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 ಚಿನ್ನಮ್ಮ.
ಹಾ ನೀನು ಚಿನ್ನಮ್ಮನು ನಿಮ್ಮಪ್ಪ ನನ್ನ ಮನೆ ಆಳಿ ಅನ್ಲಿ ಚೆನ್ನಾಗಿರ್ತಿ. ಹಾ ನೀನ್ ಚಿನ್ನಮ್ಮನು ನಿಮ್ಮಪ್ಪ ನನ್ನ ಮನೆ ಆಳಿ ಅಂದ್ರೆ ಇನ್ನ ಚೆನ್ನಾಗೂ ಇರುತ್ತೆ. ಹಾ ನೀನ್ ಬರ್ಬೇಡ, ಇನ್ನೊಂದ್ ಕಿತ್ತ ನನ್ನ ಜೊತೆ ಮಾತಾಡ್ಬೇಡ, ನಮ್ಮ ಅವ್ವಂಗ್ ಗೊತ್ತಾದ್ರೆ ಚಪ್ಪಿ ತಕೊಂಡ್ ಹೊಡಿತಾಳೆ, ಹೋಗ್ತಿರು ಸುಮ್ಕ. ಹಾ ಚಿನ್ನಮ್ಮ ಅಂತ ಚಿನ್ನಮ್ಮ, ಹೋಗ ಸುಮ್ಕ ಬಂದ್ಬಿಟ್ಟ.
ಯಾಕೆ ಚಿನ್ನಮ್ಮ ಹಿಂಗ ಆಡ್ತಿ? ನೀ ನನ್ನ ನೆಂಟ್ರಾಗೋಳು ಕಣೆ. ನೀನು ಮದುವೆ ಮಾಡ್ಕಂತೀನಿ ಇರು, ಆದಷ್ಟು ಬೇಗ ಮಾಡ್ಕಂತೀನಿ. ನೋಡ್ತಿರು ಹೆಂಗ್ ಮಾಡ್ಕಂತೀನಿ ಅಂತೇಳಿ. ಇಡೀ ಊರ ಬೆಚ್ಚ ಬೀಳ್ಬೇಕು, ಆ ತರ ಮಾಡ್ಕಂತೀನಿ.
ನಾನಂತೂ ಒಪ್ಪಕ್ಕಿಲ್ಲ ಮಾಮ. ನಮ್ಮಮ್ಮ ಹೇಳವಳೆ, ನಮ್ಮಮ್ಮ ನನ್ನ ಬೆಳ್ಸಕ್ಕೆ ಎಷ್ಟು ಕಷ್ಟ ಬಿದ್ದವಳೆ ಅನ್ನೋದು ನನಗೆ ಗೊತ್ತು. ಹ್ಮ್ ನಮ್ಮಮ್ಮನ್ ಮೀರಿ ನಾನೇನು ಮಾತಾಡೋದಿಲ್ಲ, ನಿನ್ ಜೊತೆ ಮಾತೇ ಆಡಕ್ ಹೋಗಲ್ಲ. ನಮ್ಮಮ್ಮಂಗ್ ಮೋಸ ಮಾಡಲ್ಲ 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 ನಾನು.
ಆಹಾ, ಸೊಂಟ ನೋಡ ಯಾವ ತರ ಐತಿ. ಈಕೆ ನನ್ನೋಳ ಆಗ್ಬೇಕಷ್ಟೇ. ಹ್ಮ್ ಇವಳನ್ನ ಹೆಂಗಾರು ಮಾಡಿ ಪಟ್ಟಾಯಿಸಿ ಇವಳನ್ನ ಯೂಸ್ ಮಾಡ್ಕೊಂಡ್ ಬಿಟ್ಬಿಡ್ಬೇಕು. ಏನ್ ಮಾಡೋದು, ಒಪ್ಕಂತಾನೆ ಇಲ್ವಲ್ಲ ಇವಳು.
ನಾಚಿಕೆ ಮಾನ ಮರ್ಯಾದೆ ಇಲ್ಲ ಏನೋ ನಿನ್ಗ? ಎಲ್ಲೆಲ್ಲ ನೋಡ್ತಿಲ್ಲ ಕಣ್ಣ, ಕಣ್ಣಿಂಗ್ ಹೋಗ ನಿನ್ಗ. ನಮ್ಮವ್ವ ಅದಕ್ಕೆಲ್ಲ ಅನ್ನೋದು ನಿಮ್ ಮನೆ ಚಿತ್ತಾನ್ವ ಸರಿ ಇಲ್ಲ ಅಂತೇಳಿ ಸುಮ್ನೆ ಹೋಗಿತ್ತಾಳೆ ಏನ ನಿನ್ಗ? ಹ್ಮ್ ಕಣ್ಣೋಡು ಕಣ್ಣ ಎಲ್ ಬಿಡ್ತಾನ, ಕಣ್ಣು ಹಿಂಗ್ ಹೋಗ್ ಬಿಡ್ತಾನ ಅಲ್ಲೇ ನಿಂತ್ಕೊಂಡು. ನಮ್ಮ ಅಣ್ಣನ ಮಗ ಜೋಕುಮಾರ್ ಜೋಳ ಅವರ ಸುರ್ ಸುಂದ್ರಂಗ. ಹಾ ಮಾಡ್ತೀನಿ ಅವ್ನ್ಗ ಒದ್ದಿ ಕಳಿಸ್ತೀನಿ ಇವತ್ತು. ಅವ್ರ ಅಪ್ಪನ್ ತಕೋಗಿ ಹೇಳ್ಕೊಂಬೇಕು, ಮಕ ಮುಸುಡಿ ಎಲ್ಲ ಕೆಚ್ಕೊಂಡು. ಇನ್ನೊಂದ್ಕಿತ ಯಾವ ಹೆಣ್ಮಕ್ಳು ತಕ ಬರ್ಬಾರ್ದು. ನನ್ನ ತಂಗಿ ನನ್ನ ಮಗಳು ತಕೊಂಡ್ ನಾನೇನ ಬಿಡ್ತೇನೆ ಇವನ್ನ ಇವತ್ತು, ಇವನ್ ಮಾರಿ ಹಬ್ಬ ಕಾಣಿಸ್ತೀನಿ.
ಅಯ್ಯಯ್ಯೋ, ಯಾರಪ್ಪ ಬಂದರು? ಬಿಡ್ರ ಬಿಡ್ರ, ಯಾರ ನೀವು, ಯಾರ ನೀವು, ಎದಕ್ ಬಂದಿರಿ? ಬಿಡ್ರಿ ಬಿಡ್ರಿ ಬಿಡ್ರಿ.
ಹಾ ನಡಿ, ನಿಮ್ಮ ಅಪ್ಪನ್ ಕೇಳ್ಕೊಂಡೋಗಿ ಎರಡು ಬಿಡಿಸ್ತೀನಿ ಮಗನ ನಿನ್ಗೈತಿ.
ಅತ್ತೆ ನೀನಾ? ಬ- ಬ- ಬಿಡತ್ತೆ, ನಾನೇನು ಮಾತಾಡ್ತಿದ್ದಿಲ್ಲ, ಸುಮ್ಕೆ ಹಿಂಗೆ ತಿ- ತಿರ್ಗಾಡ್ಕೊಂಡ್ ಬಂದೆ ಅಷ್ಟೇ. ನಮ್ಮಲ್ಲ ನಿಮ್ಮಲ್ಲ ಪಕ್ಕದಲ್ಲೇ ತಗೊಂಡಿದ್ದಿದ್ರ ಅತ್ತೆ. ಅವಾಗ ಹಿಂಗೆ ಹೋಗ್ತಿದ್ದೆ, ನೋಡ್ದೆ ಅಷ್ಟೇ. ಆ, ಚಿಚ್ಚಿ ಚಿನ್ನಮ್ಮ ಕೂತಿದ್ಲಲ್ಲ, ನೋಡ್ಕೊಂಡು ಹೋಯ್ತಿದ್ದೆ ಅಷ್ಟೇ ಕಣತೆ.
ಏನಲ್ಲ ನನ್ ಮಗಳನ್ನ ನೋಡೋದು ಬೋಳಿ ಮಗನ ನೀನು? ನಡಿ. ಹಾ ಯಾಕ ಒಂದಲ್ಲ ಎರಡಲ್ಲ ನಿಂದ ಜಾಸ್ತಿ ಆಗ್ಬಿಟ್ಟೈತಿ. ನಾನು ಮಾಡ್ತೀನಿ ಒಂಚೂರು ಮೆಂಡ್ರು ಗುರ್ಸೋಳ ಮಕ್ಳ, ನಡೀರಿ ನಿಂಗೈತಿ. ಯವ್ವ ಬಿಡೆಯವ್ವ, ಸುಮ್ಕ ಊರಲ್ಲೆಲ್ಲ ಯಾಕೆ ಅವಮಾನ ಮಾಡ್ಸ್ಕೊಳ್ಳೋದು ಬಿಡೆಯವ್ವ. ಹ್ಮ್ ಅಪ್ಪಿಲ್ದವ್ರು ಅಂದ್ಬಿಟ್ಟು ನನ್ಗೂ ಅಂತಾರ, ಗಂಡಿಲ್ದವ್ರು ಅಂದ್ಬಿಟ್ಟು ನಿನ್ಗೂ ಅಂತಾರ, ಎದಕ್ ಅನ್ಸ್ಕಂತಿ ಬಿಡೆಯವ್ವ, ಬಿಡೆ ಬಿಡೆಯವ್ವ, ಅವ್ರನ್ನ ಯಾಕೆ ಹಿಡ್ಕಂತಿ ಬಿಡು, ಹೋದ್ರು ಐತನ ತೊಡಗಲ್ಲ ನನ್ ಮಗ. ನಾನೇ ನನ್ ಜೊತೆಗ್ ಮಾತಾಡ್ತಿಲ್ಲ ಕಣ.
ಸುಮ್ಕಿರವ ಸುಮ್ಕಿರವ, ನಿನ್ಗೆ ಏನು ಗೊತ್ತಾಗಕ್ಕಿಲ್ಲ, ಸುಮ್ಕಿರು. ಹ್ಞೂ, ಅಪ್ಪ ಇಲ್ದರ್ವ ಗಂಡ ಇಲ್ದರ್ವ ನಿನ್ನ ಹೆಂಗ್ ಬೆಳ್ಸಿನಿ ನನಗೆ ಗೊತ್ತೈತಿ. ಇಂಥ ಊರು ನಾನು ಹಾಳು ಮಾಡೋ ನನ್ನ ಮಕ್ಳು ಬಂದು ಆ ಸಂಘ ಬಲ್ನಂಗೆ ಆಡ್ಕೊಂಡು ನೀನು ಎತ್ತಕೊಂಡು ಹೋಗ್ಬಿಟ್ರು ನಾನು ಯಾರವ ಕೇಳೋರು? ಆ ಇರೋಳ ಮಗಳು ಇರೋಣ ಮಗ ಅಂದ್ಬಿಟ್ಟು ಮ- ಮಗುನ ಇಲ್ಲಿ ಇರಿಸೋದು ಬೇಡ ಅಂದ್ಬಿಟ್ಟು ದೂರ ಎಲ್ಲ ಕರ್ಕೊಂಡೋಗಿ ಬೆಳೆಸ್ತಾವನಿ ನಾನು. ನನಗೆ ಗೊತ್ತು ನನ್ನವೆಲ್ಲ. ಹಾಂ, ಅಪ್ಪನ ಮನೆಯವ್ರು ಒಂದು ರೂಪಾಯಿ ನನ್ಗೆ ಸಹಾಯ ಮಾಡಲಿಲ್ಲ. ಇವತ್ತು ಬಂದ್ಬಿಟ್ಟು ಆ, ಅಮ್ಮ ಬುಡತ್ತೆ ಬುಡತ್ತೆ ಅತ್ತೆ ಬುಡತ್ತೆ ಬುಡತ್ತೆ ಅಂತ ಅಂದ್ಬಿಟ್ರೆ ನಾನು ನಿಮ್ಮ ಅಣ್ಣನ ಮಗ ಬುಡತ್ತೆ ಅಂದ್ರೆ ಬಿಟ್ಬಿಡ್ತೀವೇನ? ಬುಡಕ್ಕಿಲ್ಲ ಕಣ್ಮಗ, ನಡಿ ಹೇಳ್ಕೊಂಡಮ್ಮ ನಡಿ. ಹ್ಞೂ, ನಿನ್ನ ಒಳ್ಳೆತನನೇ ನಿಂಗೆ ಹಿಂಗೆ ಮಾಡೋದು ಬಾರೆ ಚಿನ್ನಮ್ಮ, ನಡಿ. ಸುಮ್ಮನೆ ಯಾಕೆ ಎದ್ರುಕಂತಿ? ನಾನು ಇಲ್ಲೇನ ನಿಮ್ಮವ್ವ, ಬಾ.
ಅಯ್ಯಯ್ಯೋ, ನಮ್ಮಪ್ಪ ಇವ್ರು ಸವಾಸನೆ ಸೇರ್ಬೇಡ ಅಂದಾನ. ನಾನೇನೋ ಚಿನ್ನಮ್ಮ ನನ್ಗೆ ಬತ್ತಳೆನ ಮದುವೆಗೂ ಮುಂಚೆ ಒಂದ್ಸಾರಿ ಬೀಟಕ ಬಿಡಮ್ಮ ಅಂತಂದ್ರೆ ಬರುದೇ ಇಲ್ಲಲ್ಲವ ಇವಳು. ಏನು ಮಾಡುದು ಏನು ಮಾಡುದು ಅರ್ಥನೇ ಆಯ್ತಿಲ್ವಲ್ಲ. ನಮ್ಮಪ್ಪ ಅಂತ ಕೇಳ್ಕೊಂಡ್ರೆ ನಾನು ತುಳ್ದ ಸಹಿಸ್ಬಿಡ್ತಾನೆ. ಏನು ಮಾಡ್ಲಿ ಏನು ಮಾಡ್ಲಿ?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.